ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠಕ್ಕೆ ಸಂಬಂಧಪಟ್ಟಂತೆ LBA ಆಧಾರಿತ ಒಂದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಉತ್ತರಗಳನ್ನು ನಾವು ವಿಡಿಯೋನ ಆರಂಭ ಮಾಡೋಣ. ಮೊದಲೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಮೊದಲನೆಯ ಪ್ರಶ್ನೆ, ಸೋಡಿಯಂ ಕಾರ್ಬೋನೇಟ್ ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ಆಯ್ಕೆಗಳು carbon dioxide, nitrogen dioxide, hydrogen ಮತ್ತು ಕ್ಲೋರಿನ್. ಸೊ ಇಲ್ಲಿ ಸರಿಯಾದ ಆಯ್ಕೆ ಕಾರ್ಬನ್ ಡೈಆಕ್ಸೈಡ್. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಜೀರ್ಣತೆಯ ಚಿಕಿತ್ಸೆಗೆ ಬಳಸಲಾಗುವ ಔಷಧ. ಆಯ್ಕೆಗಳು ಜೀವ ನಿರೋಧಕ, ನೋವು ನಿವಾರಕ, ಆಮ್ಲಶಾಮಕ, ನಂಜು ನಿವಾರಕ. ಸೊ ಇಲ್ಲಿ ಸರಿಯಾದ ಆಯ್ಕೆ ಆಮ್ಲಶಾಮಕ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಸೊ ತಟಸ್ಥೀಕರಣ ಕ್ರಿಯೆ ಅಂತಂದ್ರೆ ಯಾವಾಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಲವಣ ಮತ್ತು ನೀರು ಉತ್ಪತ್ತಿ ಆಗ್ತದ. ಈ ಒಂದು ರಾಸಾಯನಿಕ ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಅಂತ ಹೇಳಿ ನಾವು ಕರಿತೀವಿ. ಮುಂದಿನ ಪ್ರಶ್ನೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ. ಸೊ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದನ್ನ ಆಟಿಕೆಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ, ಅಲಂಕಾರಿಕ ವಸ್ತುಗಳಲ್ಲಿ ಬಳಸುತ್ತಾರೆ, ಸೊ ನುಣುಪಾದ ಮೇಲ್ಮೈಯನ್ನು ನಿರ್ಮಿಸಲಿಕ್ಕೆ ಉಪಯೋಗಿಸುತ್ತಾರೆ. ಆಮೇಲೆ ಮುರಿದ ಮೂಳೆಗಳ ಸರಿಯಾದ ಜೋಡಣೆಗೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಬಳಸುತ್ತಾರೆ ಅನ್ನುವಂಥದ್ದು. ಮುಂದಿನ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು. ಆಮ್ಲವನ್ನ ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು, ವೈಜ್ಞಾನಿಕ ಕಾರಣ ಕೊಡಿ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ನಾವು ಯಾವಾಗಲೂ ನೀರಿಗೆ ಆಮ್ಲವನ್ನು ಸೇರಿಸಬೇಕೇ ಹೊರತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಸೊ ಅಕಸ್ಮಾತ್ ನಾವು ಆಮ್ಲಕ್ಕೆ ನೀರನ್ನು ಸೇರಿಸಿದ್ದೇ ಆದರೆ ಇದರಿಂದ ಉತ್ಪತ್ತಿ ಆಗ್ತಕ್ಕಂತಹ ಉಷ್ಣ ಸಂಗ್ರಾಹಕ ಒಡೆಯುವಂತಹ ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ಒಮ್ಮೆಲೆ ಮಿಶ್ರಣ ಹೊರಸಿಡಿಯುವಂತಹ ಸಾಧ್ಯತೆಯೂ ಸಹ ಇರುತ್ತೆ. ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು ಹೊರತು ನೀರಿಗೆ ಆಮ್ಲವನ್ನು ಸೇರಿಸಬಾರದು.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಲ್ಲಿ ನೀರು ವಿದ್ಯುತ್ ವಾಹಕವಾಗಿದೆ, ಆದರೆ ಆಸವಿತ ನೀರು ವಿದ್ಯುತ್ ವಾಹಕವಲ್ಲ, ಏಕೆ ಅಂತಕ್ಕಂಥದ್ದು. ಸೊ ನಲ್ಲಿ ನೀರಿನಲ್ಲಿ ಅಯಾನುಗಳು ಬೆರೆತಿರ್ತವೆ ಅಥವಾ ನಲ್ಲಿ ನೀರಿನಲ್ಲಿ ಅಯಾನುಗಳು ಇರುವುದರಿಂದ ಸೊ ಅದೊಂದು ನಲ್ಲಿ ನೀರು ವಿದ್ಯುತ್ನ ಉತ್ತಮ ವಾಹಕವಾಗಿದೆ. ಆದರೆ ಆಸವಿತ ನೀರು ಏನಿರುತ್ತೆ ಅದರಲ್ಲಿ ಯಾವುದೇ ಲವಣಗಳಾಗಲಿ ಅಯಾನುಗಳಾಗಲಿ ಇರುವುದಿಲ್ಲ. ಅಯಾನುಗಳ ಏನಪ್ಪಾ ಅಂತಂದ್ರೆ ವಿದ್ಯುತ್ತಿನ ವಾಹಕತೆಯನ್ನು ಮಾಡಲಿಕ್ಕೆ ಸಹಾಯಕಾರಿ ಆಗ್ತಕ್ಕಂಥ ಅಯಾನುಗಳಾಗಿರ್ತವೆ. ಸೊ ಆಸವಿತ ನೀರಿನಲ್ಲಿ ಅಯಾನುಗಳಿಲ್ಲದೆ ಇರುವುದರಿಂದ ಆಸವಿತ ನೀರು ವಿದ್ಯುತ್ ವಾಹಕ ಅಲ್ಲ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಚಲುವೆ ಪುಡಿಯ ತಯಾರಿಕೆಯನ್ನು ವಿವರಿಸಿ, ಅದರ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಸೊ ಚಲುವೆ ಪುಡಿ ತಯಾರಿಕೆಯಲ್ಲಿ ಅತಿ ಮುಖ್ಯ ಪಾತ್ರ ವಹಿಸ್ತಕ್ಕಂತಹ ಒಂದು ಅನಿಲ ಯಾವುದಪ್ಪ ಅಂತಂದರೆ ಕ್ಲೋರಿನ್ ಅನಿಲ. ಸೊ ಈ ಕ್ಲೋರಿನ್ ಅನಿಲವನ್ನು CaOH twice calcium ಹೈಡ್ರಾಕ್ಸೈಡ್ನ ಮೂಲಕ ಕ್ಲೋರಿನ್ ಅನಿಲವನ್ನು ಹಾಯಿಸಿದಾಗ ನಮಗೆ ಚಲುವೆ ಪುಡಿ ದೊರೆಯುತ್ತೆ. ಆ ಚಲುವೆ ಪುಡಿಯ ಸೂತ್ರ CaOCl2. ಇನ್ನು ಇದರ ಉಪಯೋಗಗಳನ್ನು ನೋಡ್ತಾ ಹೋದಾಗ ಚಲುವೆ ಪುಡಿಯನ್ನು ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪನ್ನು ನೀಡಲಿಕ್ಕೆ ಉಪಯೋಗಿಸ್ತಾರೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿಯೂ ಸಹ ಬಳಸುತ್ತಾರೆ. ಕುಡಿಯ ನೀರನ್ನು ಕ್ರಿಮಿಮುಕ್ತಗೊಳಿಸಲಿಕ್ಕೂ ಸಹ ಈ ಚಲುವೆ ಪುಡಿಯನ್ನು ಬಳಸುತ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಪ್ರಶ್ನೆಗಳು. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಈ ಕೆಳಗಿನ ಭಾಗಗಳನ್ನು ಗುರುತಿಸಿ. ಸತುವಿನ ಚೂರುಗಳು, ನಿರ್ಗಮನಾಳ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ, ಮಕ್ಕಳು ಇದನ್ನು ಚೆನ್ನಾಗಿ ತಯಾರಿ ಮಾಡ್ಕೋಬೇಕು. ಮುಂದಿನ ಪ್ರಶ್ನೆ, ಕ್ಲೋರ್ ಆಲ್ಕಲಿ ಪ್ರಕ್ರಿಯೆ ಉತ್ಪನ್ನಗಳನ್ನು ಹೆಸರಿಸಿ, ಪ್ರತಿಯೊಂದರ ಒಂದೊಂದು ಉಪಯೋಗವನ್ನು ಬರೆಯಿರಿ ಅಂತಕ್ಕಂಥದ್ದು. ಸೊ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಬಿಡುಗಡೆ ಆಗ್ತಕ್ಕಂಥ ಉತ್ಪನ್ನಗಳು ಯಾವಪ್ಪ ಅಂತಂದರೆ ಸೋಡಿಯಂ ಹೈಡ್ರಾಕ್ಸೈಡ್, ಆಮೇಲೆ ಕ್ಲೋರಿನ್ ಅನಿಲ ಮತ್ತು ಹೈಡ್ರೋಜನ್ ಅನಿಲಗಳು. ಸೊ ಈ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗಿರ್ತಕ್ಕಂತಹ ಏನು ಸೋಡಿಯಂ ಹೈಡ್ರಾಕ್ಸೈಡ್ ಇದೆ, ಇದನ್ನು ಲೋಹಗಳ ಜಿಡ್ಡು ನಿವಾರಣೆಗೆ, ಸಾಬೂನು ಮತ್ತು ಮಾರ್ಜಕಗಳು ಮತ್ತು ಕಾಗದ ತಯಾರಿಕೆ ಮತ್ತು ಕೃತಕ ನೂಲುಗಳ ತಯಾರಿಕೆಯಲ್ಲಿ ಈ ಸೋಡಿಯಂ ಹೈಡ್ರಾಕ್ಸೈಡ್ ಬಳಸ್ತಾರೆ. ಇನ್ನು ಕ್ಲೋರಿನ್ ಅನಿಲ ಏನಿದೆ ಇದನ್ನು ನೀರಿನ ಶುದ್ಧೀಕರಣ ಘಟಕಗಳಲ್ಲಿ, ಈಜುಕೊಳಗಳು, PVC, ಸೋಂಕುನಾಶಕಗಳು, CFC ಮತ್ತು ಕೀಟನಾಶಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಇನ್ನು ಹೈಡ್ರೋಜನ್ ಅನಿಲ ಏನಿದೆ ಇದನ್ನು ಇಂಧನವಾಗಿ ಬಳಸ್ತಾರೆ. ಕೃತಕ ಬೆಣ್ಣೆ ಮತ್ತು ರಸಗೊಬ್ಬರಗಳಿಗೆ, ಅಮೋನಿಯಾದಂತಹ ರಾಸಾಯನಿಕಗಳ ತಯಾರಿಕೆಯಲ್ಲಿಯೂ ಸಹ ಹೈಡ್ರೋಜನ್ ಅನಿಲವನ್ನು ಬಳಸುತ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಸೊ ಇನ್ನು ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, 4 ಅಂಕದ ಪ್ರಶ್ನೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎ, ಬಿ, ಸಿ ಮತ್ತು ಡಿ ದ್ರಾವಣವು ಎಂಬ ನಾಲ್ಕು ದ್ರಾವಣಗಳು ಕ್ರಮವಾಗಿ pH ಮೌಲ್ಯ 4, 11, 7 ಮತ್ತು 2 ಹೊಂದಿವೆ. ಇವುಗಳಲ್ಲಿ ಪ್ರಬಲ ಆಮ್ಲ ಯಾವುದು, ಪ್ರಬಲ ಪ್ರತ್ಯಾಮ್ಲ ಯಾವುದು, ತಟಸ್ಥ ದ್ರಾವಣ ಯಾವುದು? ಕೊಟ್ಟಿರುವ pH ಮೌಲ್ಯವನ್ನು ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅನ್ನುವಂತಹ ಪ್ರಶ್ನೆ ಕೇಳಲಾಗಿದೆ. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, A, B, C, D ಅಂತಕ್ಕಂತಹ ನಾಲ್ಕು ದ್ರಾವಣಗಳಿವೆ. ಅವುಗಳ pH ಮೌಲ್ಯಗಳು ಕ್ರಮವಾಗಿ 4, 11, 7 ಮತ್ತು 12 ಇದೆ. ಇವುಗಳಲ್ಲಿ ಪ್ರಬಲ ಆಮ್ಲ ಯಾವುದು ಅಂತ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಮೊದಲೇ ಪ್ರಶ್ನೆ, ಯಾವುದರ pH ಮೌಲ್ಯ ಅತಿ ಕಡಿಮೆಯಾಗಿದೆ ಅದು ಪ್ರಬಲ ಆಮ್ಲವಾಗಿದೆ. ಸೊ ತಾವು ಇಲ್ಲಿ ಪ್ರಶ್ನೆಯಲ್ಲಿ ಗಮನಿಸ್ತಾ ಇದ್ದೀರಿ, 2 ಅತಿ ಕಡಿಮೆ pH ಮೌಲ್ಯವನ್ನು ಹೊಂದಿರುವಂತಹ ಒಂದು ರಾಸಾಯನಿಕವಾಗಿದೆ. ಅದು 2 pH ಮೌಲ್ಯವನ್ನು ಹೊಂದಿರತಕ್ಕಂಥ ರಾಸಾಯನಿಕ ಯಾವುದಪ್ಪ ಅಂತಂದರೆ ಡಿ. ಸೊ ನೆಕ್ಸ್ಟ್ ಪ್ರಶ್ನೆ, ಪ್ರಬಲ ಪ್ರತ್ಯಾಮ್ಲ ಯಾವುದು ಅನ್ನುವಂತಹ ಪ್ರಶ್ನೆಯನ್ನು ಕೇಳಲಾಗಿದೆ. ಮುಂದಿನ ಪ್ರಶ್ನೆ, ಇಲ್ಲಿ pH ಮೌಲ್ಯ ಯಾವುದ್ರದ್ದು ಹೆಚ್ಚಾಗಿದೆ ಅದು ಪ್ರಬಲ ಪ್ರತ್ಯಾಮ್ಲ ಅಂತ ಕರೆಸ್ಕೊತದೆ. ಇಲ್ಲಿ 4, 11, 7 ಮತ್ತು 12 ಎರಡರಲ್ಲಿ 11 ಅತಿ ಹೆಚ್ಚಿನ pH ಮೌಲ್ಯವನ್ನು ಹೊಂದಿರುವುದರಿಂದ ಸೊ ಬಿ ನಮಗೆ ಪ್ರಬಲ ಪ್ರತ್ಯಾಮ್ಲವನ್ನು ಸೂಚಿಸುತ್ತದೆ. ಇನ್ನು ತಟಸ್ಥ ದ್ರಾವಣ ಯಾವುದು ಅನ್ನುವಂಥ ಪ್ರಶ್ನೆ ಕೇಳಲಾಗಿದೆ. ಯಾವುದರ pH ಮೌಲ್ಯ 7 ಇದೆ ಅದು ತಟಸ್ಥ ದ್ರಾವಣ ಅಂತ ಕರೆಸ್ಕೊಳ್ಳುತ್ತೆ. ಸೊ ಇದರಲ್ಲಿ ಸಿ ಅಂತಕ್ಕಂತಹ ಏನು ದ್ರಾವಣ ಇದೆ ಅದು 7 pH ಮೌಲ್ಯವನ್ನು ಹೊಂದಿದ್ದು ಅದು ತಟಸ್ಥ ದ್ರಾವಣ ಅಂತೇಳಿ ಕರೆಸ್ಕೊಳ್ಳುತ್ತೆ. ಇನ್ನು ಕೊಟ್ಟಿರುವ pH ಮೌಲ್ಯಗಳನ್ನು ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅನ್ನುವಂಥ ಪ್ರಶ್ನೆ ಕೇಳಲಾಗಿದೆ. ಅಂದರೆ ಯಾವುದರಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆ ಕಡಿಮೆ ಇದೆ ಅದನ್ನು ಮೊದಲು ಬರೆದು, ಯಾವುದರಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆ ಹೆಚ್ಚಿದೆ ಅದನ್ನು ಮುಂದೆ ಮುಂದೆ ಬರಿತಾ ಬರಿತಾ ಹೋಗಬೇಕು. ಹಾಗಾದರೆ ಹೈಡ್ರೋಜನ್ ಅಯಾನುಗಳು ಯಾವುದರಲ್ಲಿ ಹೆಚ್ಚಾಗಿರುತ್ತೆ ಅಂತಂದರೆ ಆಮ್ಲಗಳಲ್ಲಿ ಹೆಚ್ಚಾಗಿರುತ್ತೆ. ಅಂದರೆ pH ಮೌಲ್ಯ ಯಾವುದ್ರದ್ದು ಕಡಿಮೆ ಇರುತ್ತೆ ಅದರಲ್ಲಿ H+ ಅಯಾನುಗಳ ಸಾರತೆ ಏನಿರುತ್ತೆ ಹೆಚ್ಚಿರುತ್ತೆ. ಸೊ ಆದ್ದರಿಂದ ಮೊದಲನೇ ದ್ರಾವಣ ಯಾವುದಪ್ಪ ಅಂತಂದರೆ 11 ಅತಿ ಕಡಿಮೆ ಹೈಡ್ರೋಜನ್ ಅಯಾನ್ ಅಂದರೆ H+ ಅಯಾನ್ಗಳನ್ನು ಹೊಂದಿರತಕ್ಕಂಥ ದ್ರಾವಣ 11 pH ಮೌಲ್ಯವನ್ನು ಹೊಂದಿರುವಂತಹ ಬಿ. ಸೊ ನೆಕ್ಸ್ಟ್ ಬರುತ್ತೆ 7 ಅಂದರೆ ಸಿ ಅಂತಕ್ಕಂಥದ್ದೇನು ದ್ರಾವಣ ಇದೆ ಅದು 11ಕ್ಕಿಂತ ಹೆಚ್ಚು H+ ಅಯಾನ್ಗಳನ್ನು ಹೊಂದಿದೆ. ಅದಾದ ನಂತರ 4 ಅಂದರೆ ಎ ಅನ್ನುವಂಥ ದ್ರಾವಣ 11 ಮತ್ತು 7ಕ್ಕಿಂತ ಹೆಚ್ಚು H+ ಅಯಾನ್ಗಳನ್ನು ಹೊಂದಿದೆ. ಸೊ ಅದಾದ ನಂತರ ಕೊನೆಯದಾಗಿ ಬರುತ್ತೆ 2 pH ಮೌಲ್ಯವನ್ನು ಹೊಂದಿರುವಂತಹ ಡಿ ದ್ರಾವಣ. ಇದರಲ್ಲಿ ಅತಿ ಹೆಚ್ಚು H+ ಅಯಾನುಗಳು ಇದರಲ್ಲಿ ಇರುತ್ತೆ. ಸೊ ಇದರ ಅದಾದಮೇಲೆ ಏರಿಕೆ ಕ್ರಮದಲ್ಲಿ ಯಾವ ರೀತಿ ಬರೀಬೇಕು ಅಂತಂದರೆ 11, 7, 4, 2 ಅಥವಾ B, C, A, D. So ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಒಂದು LBA ಆಧಾರಿತ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳನ್ನು ನೋಡಿದ್ವಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ನೀವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.